ಹೆಲೋ ಎವ್ರಿವನ್, 31ನೇ ಪ್ರಶ್ನೆಯನ್ನ ನೋಡೋಣ. ಮೆಗ್ನೀಷಿಯಂ ರಿಬ್ಬನ್ ಗಾಳಿಯಲ್ಲಿ ಬಿಳಿ ಜ್ವಾಲೆಯೊಂದಿಗೆ ಉರಿಯುತ್ತದೆ ಮತ್ತು ಮೆಗ್ನೀಷಿಯಂ ಆಕ್ಸೈಡ್ ಆಗಿ ಬದಲಾಗುತ್ತದೆ. ಕ್ರಿಯೆಯ ವಿಧವನ್ನ ಗುರುತಿಸಿ ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಏನಾಗತ್ತೆ, ಮೆಗ್ನೀಷಿಯಂ ರಿಬ್ಬನ್ ನಮ್ಮ ಪುಸ್ತಕದಲ್ಲಿ ಕೊಟ್ಟಂತಹ ಮೊದಲನೇ ಪ್ರಯೋಗ, ಅಲ್ಲಿ ಏನಾಗ್ತಾ ಇರತ್ತೆ, ಮೆಗ್ನೀಷಿಯಂ ರಿಬ್ಬನ್ ಗಾಳಿಯಲ್ಲಿರುವಂತಹ ಆಕ್ಸಿಜನ್ನ ಜೊತೆಗೆ ವರ್ತಿಸ್ತಾ ಇದೆ. ಹಾಗೆ ಉತ್ಪನ್ನವಾಗಿ ಮೆಗ್ನೀಷಿಯಂ ಆಕ್ಸೈಡ್ ನಮಗೆ ದೊರಕ್ತಾ ಇದೆ. ಸೊ ಇಲ್ಲಿ ಆಕ್ಸಿಜನ್ನ ಸೇರ್ಪಡೆಯನ್ನ ನಾವು ನೋಡಬಹುದು. ಅಂದ್ರೆ ಮೆಗ್ನೀಷಿಯಂ ಮತ್ತೆ ಆಕ್ಸಿಜನ್ ಎರಡು ಪ್ರತಿವರ್ತಕ ಅಂತ ಅನ್ಕೊಂಡ್ರೆ ನಮ್ಗೆ ಉತ್ಪನ್ನದ ಭಾಗದಲ್ಲಿ ಒಂದೇ ಒಂದು ಉತ್ಪನ್ನ ಸಿಕ್ಕಿದೆ. ಅದ್ ಎರಡು ಪರಸ್ಪರ ಸೇರ್ಕೊಂಡು ನಮಗೆ ಒಂದು ಉತ್ಪನ್ನ ಸಿಕ್ಕಿದೆ. ಇಂತಹ ಕ್ರಿಯೆಯನ್ನ ಅಂದ್ರೆ ಎ ಪ್ಲಸ್ ಬಿ ಎರಡು ಸೇರಿ ನಮಗೆ ಎ ಬಿ ಅನ್ನ ಕೊಡುವಂತಹ ಕ್ರಿಯೆಯನ್ನ ನಾವೇನಂತ ಕರಿತೀವಿ? ಸಂಯೋಗ ಕ್ರಿಯೆ. ಹಾಗಾಗಿ ಇಲ್ಲಿ ಕೊಟ್ಟಿರುವಂತಹ ಉದಾಹರಣೆ ಸಂಯೋಗ ಕ್ರಿಯೆಗೆ ಒಂದು ಉದಾಹರಣೆ ಆಗಿರತ್ತೆ.